ವೀಕ್ಷಕರೇ, ತುಮಕೂರು ಸಂಸದ ಕೇಂದ್ರ ಸಚಿವ ವಿ.ಸೋಮಣ್ಣ ಹಾಗೂ ಅಧಿಕಾರಿಗಳ ಹೆಸರಲ್ಲಿ ನಕಲಿ ದಾಖಲೆ ಹಾಗೂ ಸಹಿ ಸೃಷ್ಟಿಸಿ ಜನರಿಗೆ ವಂಚನೆ ಮಾಡಿದ್ದ ಮಧುಗಿರಿ ತಾಲೂಕಿನ ಮಲ್ನಾಯಕನಹಳ್ಳಿ ನಿವಾಸಿ ಗೋವರ್ಧನ್ ಅನ್ನೋ ಆಸಾಮಿಯನ್ನ ಸಚಿವರ ಆಪ್ತ ಸಹಾಯಕ ಮಹೇಶ್ ನೀಡಿರುವ ದೂರಿನ ಮೇರೆಗೆ ಬಂಧಿಸಿ ಜೈಲ್ಗಟ್ಟಲಾಗಿದೆ. ಈ ಗೋವರ್ಧನ ಮಾಡಿರುವ ದೋಖ ಏನಪ್ಪಾ ಅಂದ್ರೆ, ಕೊರಟಗೆರೆ ತಾಲೂಕಿನ ಚೀಲ್ಗಾನಹಳ್ಳಿ ಮೂಲದ ರಾಹುಲ್ ಶಿವಾನಂದ್ ಎನ್ನುವವರು ಸಚಿವ ಸೋಮಣ್ಣ ಅವರ ಕಚೇರಿಯ ಸಹಾಯಕ ಹುದ್ದೆಗೆ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕವಾಗಿದ್ದಾರೆಂದು ಲೆಟರನ್ನ ಸೋಮಣ್ಣ ಅವರ ಆಪ್ತ ಸಹಾಯಕ ಮಹೇಶ್ ಅವರಿಗೆ ನೀಡಿದ್ದು, ಅದರಲ್ಲಿ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಸಹಿ ಕೂಡ ಇದ್ದು, ಈ ದಾಖಲೆಯೆಲ್ಲ ನಕಲಿ ಅನ್ನೋದು ಪರಿಶೀಲನೆ ವೇಳೆ ಗೊತ್ತಾಗಿದೆ. ಈ ಲೆಟರ್ ನೀಡಿದ್ದ ಆರೋಪಿ ಗೋವರ್ಧನ್ ರಾಹುಲ್ ಶಿವಾನಂದ್ ಎಂಬುವರಿಂದ 30,000 ಹಣ ಕೂಡ ಪಡೆದು ವಂಚಿಸಿದ್ದಾನೆ. ಇದಿಷ್ಟೇ ಅಲ್ಲ, ಪಿಯುಸಿ ವಿದ್ಯಾರ್ಥಿ ನಾಗೇಶ್ ಅನ್ನೋರಿಗೆ ವಿವಿ ಕಾಲೇಜಿನಲ್ಲಿ ಬಿಎಗೆ ಅಡ್ಮಿಷನ್ ಮಾಡಿಸುವುದಾಗಿ ಹೇಳಿ ವಿದ್ಯಾರ್ಥಿಯಿಂದ ಅಂಕಪಟ್ಟಿ ಪಡೆದು ಅವನಿಂದ ಕೂಡ ಒಟ್ಟು 9,500 ಹಣ ಪಡೆದು ಅಡ್ಮಿಷನ್ ಮಾಡಿಸದೆ ವಂಚನೆಗೈದಿದ್ದು, ಸಚಿವರು ಹಾಗೂ ಅಧಿಕಾರಿಗಳ ನಕಲಿ ಸಹಿ ಮಾಡಿ ಸುಳ್ಳು ದಾಖಲೆ ಸೃಷ್ಟಿಸಿಕೊಂಡು ಹಣ ಪೀಕಿ ಮೋಸ ಮಾಡಿದ್ದಾನೆ. ಸದ್ಯಕ್ಕೆ ಬೆಳಕಿಗೆ ಬಂದಿರೋದು ಈ ಎರಡು ಪ್ರಕರಣಗಳಷ್ಟೇ. ಸಚಿವರ ಆಪ್ತನ ದೂರಿನ ಮೇರೆಗೆ ವಂಚಕ ಗೋವರ್ಧನನ್ನ ಬಂಧಿಸಿರುವ ಪೊಲೀಸರು ಜೈಲುಗಟ್ಟಿದ್ದಾರೆ. ಈ ಗೋವರ್ಧನ ಒಬ್ಬನೇ ಈ ಎಲ್ಲ ನಕಲಿ ದಾಖಲೆ ಸೃಷ್ಟಿಸಲು ಸಾಧ್ಯವಿಲ್ಲ. ಇವನಿಗೆ ಎಂಎಲ್ಸಿ ಒಬ್ಬರ ಆಪ್ತ ಸಹಾಯಕನು ಈ ಕೃತ್ಯಕ್ಕೆ ನೆರವು ನೀಡಿದ್ದು, ಆತನನ್ನ ರಕ್ಷಿಸುವ ಕೆಲಸವನ್ನ ಕೆಲ ಬಿಜೆಪಿಗರು ಮಾಡುತ್ತಿದ್ದಾರೆ. ಅವನ ವಿರುದ್ಧ ಕ್ರಮ ಕೈಗೊಳ್ಳದಂತೆ ಪೊಲೀಸರ ಮೇಲೆ ಒತ್ತಡ ತರ್ತಾ ಇದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಪಾಪ ಸಿಪ್ಪೆ ತಿಂದವನು ಜೈಲ್ ಸೇರಿದ್ದಾನೆ, ಹಣ್ಣು ತಿಂದವನು ಮಾತ್ರ ರಾಜಕಾರಣಿಗಳ ನೆರಳಲ್ಲಿ ಸೇಫ್ ಆಗ್ತಾ ಇದ್ದಾನೆ ಅನ್ನೋ ಮಾತು ಕೇಳಿಬಂದಿದ್ದು, ಅವನನ್ನ ರಕ್ಷಣೆ ಮಾಡ್ತಾ ಇರೋರ ಬಣ್ಣವನ್ನ ಕೂಡ ಮುಂದಿನ ದಿನಗಳಲ್ಲಿ ಬಯಲು ಮಾಡಲಾಗ್ತದೆ. ಸಚಿವರ ಆಪ್ತ ಸಹಾಯಕ ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಆರೋಪಿಗೆ ನೆರವು ನೀಡಿದ ಆಸಾಮಿಯನ್ನ ಪತ್ತೆ ಹಚ್ಚಿ ಅವನನ್ನು ಜೈಲಿಗೆ ಕಳುಹಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅನ್ನೋದು ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರ ಒತ್ತಾಯವಾಗಿದೆ. Bureau report, Belagere news.